ಅರುಣ್. ಸೊ ನಾವಿಬ್ಬರು ಪಾರ್ಟ್ನರ್ಸ್ ಆಗಿ ಏಡಿಯಾಟೆಕ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಅನ್ನೋ ಕಂಪ್ನಿಲಿ ವರ್ಕ್ ಮಾಡ್ತಾ ಇದ್ದೀವಿ. ನಮ್ಮದು ಕಂಪ್ನಿ. ಸೊ ಸಿಕ್ಸ್ ಇಯರ್ಸ್ ಆಗಿದೆ ಕಂಪ್ನಿ ಸ್ಟಾರ್ಟ್ ಆಗಿ. ಸೊ ನಾವು ಮ್ಯಾನುಫ್ಯಾಕ್ಚರಿಂಗ್, ಟೆಸ್ಟಿಂಗ್ ಮತ್ತು ಸರ್ವಿಸಸ್ ಕೂಡ ಮಾಡ್ತಾ ಇದ್ದೀವಿ. ನಮ್ಮದು ಲೊಕೇಶನ್ ಬಂದು ಜಿಗಣಿಲಿದೆ. ಸಿ ನಾವು ಬಿ ಟಿ ಎ ನವಂಬರಲ್ಲಿ ಜಾಯ್ನ್ ಆಗಿದ್ದು. ಸೊ ನಮಗೆ ಎಕ್ಸ್ಪೆಕ್ಟೇಷನ್ಸ್ ಏನಿತ್ತು ಅಂದರೆ, ತ್ರೀ ಕ್ರೋರ್ಸಿಂದ ಹಂಡ್ರೆಡ್ ಕ್ರೋರ್ ಕಂಪ್ನಿ ಯಾವ ಥರ ಬೆಳಿಬೇಕು, ನಮ್ಮ ಕಂಪ್ನಿನ ಯಾವ ರೀತಿಲಿ ನಮ್ಮ ಎಂಪ್ಲಾಯೀಸ್ನ ಮತ್ತು ಕಂಪ್ನಿ ಟರ್ನ್ ಓವರ್ನ ಇನ್ಕ್ರೀಸ್ ಮಾಡಬೇಕು ಅನ್ನೋದನ್ನು ನಾವು ಆ, ಇಲ್ಲಿ ಬಂದಾಗ ನನಗೆ ಒಂದು ಸೂಕ್ಷ್ಮವಾಗಿ ತಿಳ್ಕೊಂಡೆ. ಆ, ಅದ್ರ ಬೇಸಿಸ್ ಮೇಲೆ ನಾವು ಕಂಪ್ನಿ ಐದು ವರ್ಷ ಆಗಿದ್ರು ಕೂಡ ಮಿಷನ್ ಮತ್ತು ವಿಷನ್ ಅನ್ನೋದನ್ನು ನಾವು ಮಾಡಿರಲಿಲ್ಲ.
ಇದನ್ನು ಮಾಡಿರಲಿಲ್ಲ. ಇವಾಗ
ಸೊ ನಾವು ಅದನ್ನು ವಿಷನ್ ಮತ್ತು ವಿಷನ್ನ ಕ್ರಿಯೇಟ್ ಮಾಡಿದ್ದೀವಿ, ಎಥಿಕ್ಸು, ಪಾಲಿಸೀಸ್ ಕ್ರಿಯೇಟ್ ಮಾಡಿದ್ದೀವಿ. ಮತ್ತು ಎಂಪ್ಲಾಯಿ ಮ್ಯಾನೇಜ್ಮೆಂಟ್ ನೋಡಿದ ಮೇಲೆ ನಮಗೆ ಯಾವ ಥರ ಎಂಪ್ಲಾಯ್ಮೆಂಟ್ ಹೈರ್ ಮಾಡಬೇಕು ಅನ್ನೋ ಪ್ರೋಸೆಸ್ಗಳು ತಿದ್ದಿವೆ. ಅದರ ಜೊತೆಗೆ ವೇರಿಯಬಲ್ ಪೇಸು, ಇನ್ಸೆಂಟಿವ್ ಸ್ಕೀಮ್ಸ್ ಯಾವ ಥರ ತರಬೇಕು ಅನ್ನೋದನ್ನು ತಿಳ್ಕೊಂಡಿದ್ದೀವಿ. ಸೊ ಅದ್ರ ಜೊತೆಗೆ ನಮಗೆ ತುಂಬ ಫ್ರಸ್ಟ್ರೇಷನ್ಸ್ ಜಾಸ್ತಿ ಇತ್ತು ಕಂಪ್ನಿಲಿ. ಏನಕ್ಕೆ ಅಂದರೆ ಸರ್ವಿಸ್ ಇಂಡಸ್ಟ್ರಿ ನಮ್ಮದು. ಆಮೇಲೆ ಬಂದು ಓವರ್ ನೈಟ್ಸ್ ಕಾಲ್ ಬರುತ್ತೆ, ಲೈಕ್ ಮಿಡ್ ನೈಟ್ಸಲ್ಲಿ. ಯಾಕಂದರೆ ಇದು ಕಂಪ್ಲೀಟ್ ಪ್ರೊಡಕ್ಷನ್ ಇರೋಂಥದ್ದು ಕಂ ನಮ್ಮದು ಮ್ಯಾನುಫ ಪ್ರಾಡಕ್ಟ್ಸ್ ಇರೋದ್ರಿಂದ.
ಮ್ಯಾನುಫ್ಯಾಕ್ಚರಿಂಗ್
ಸೊ ಹಾಗಾಗಿ ಈ ಫ್ರಸ್ಟ್ರೇಷನ್ಸ್ಗಳನ್ನೆಲ್ಲ ತೆಗಿಬೇಕು, ಯಾವ ಥರ ತೆಗಿಬೇಕು ಅಂತ ನಮಗೆ ದಾರಿ ಇರಲಿಲ್ಲ. ಸೊ ಸರ್ ಅವಾಗ ನಮಗೆ ಪವರ್ ಆಫ್ ಸೈಲೆನ್ಸ್ನ ಹೇಳಿದ್ರು, ಇಂಪ್ಲಿಮೆಂಟ್ ಮಾಡಿ ನೀವು ಮಾಡಿ ಅಂತ. ಸೊ ನಮ್ಗೆ ಈಗ ಆ, ಬಂದಿರೋ ಉದ್ದೇಶ ಪವರ್ ಆಫ್ ಸೈಲೆನ್ಸಲ್ಲಿ ಏನಂದರೆ, ನಮ್ಮಲ್ಲಿರೋ ಫ್ರಸ್ಟ್ರೇಷನ್ಸು ನಮ್ಮಲ್ಲಿ
ಫ್ರಿಕ್ಷನ್ಸು, ಈಗೋಸು ಎಲ್ಲ ತೆಗೆದು ಇಲ್ಲಿಂದ ಕ್ಲಿಯರ್ ಮೈಂಡಾಗಿ ಹೋಗಿ ಆಚೆ ಹೋಗ್ಬೇಕು ಅಂತ
ಅನ್ನೋದು ನಮ್ಮ ಇಂಟೆನ್ಷನ್. Thank you.
So ನಾನು direct selling industry wellness ಕನ್ಸ ಪ್ರಾಡಕ್ಟ್ಸಲ್ಲಿ ನಾನು ಓರಿಯನ್ಸ್ ಅನ್ನುವಂಥ ಪ್ರಾಡಕ್ಟ್ನ ಪ್ರಮೋಟ್ ಮಾಡ್ತಾ ಇದ್ದೀನಿ ಇಲ್ಲಿ. ಸೊ ನಾನು fifteen years I T B ಟಿನಲ್ಲಿ ಕೆಲಸ ಮಾಡಿದವಳು. ಸೊ ಅಲ್ಲಿಂದ ಡೈರೆಕ್ಟ್ ವೆಲ್ನೆಸ್ ಇದಕ್ಕೆ ಶಿಫ್ಟ್ ಆದೆ. ಅಲ್ಲಿ ನನಗೆ ಟೀಚಿಂಗ್ ಎಲ್ಲ ಕಲ್ಸ್ ಕಲ್ಸಿದ ಮೇಲೆ ಪ್ರಾಡಕ್ಟ್ ಮೇಲೆ ನಂಬಿಕೆ ಬಂದು ನಾನು ಇದನ್ನು ಮಾಡ್ತಾ ಇದ್ದೆ. ನನ್ನ ವೀಕ್ನೆಸ್ ಏನು ಅಂತ ಹೇಳಿದ್ರೆ, ಮಾತಾಡಲ್ಲ ನಾನು, ಹೊಸಬ್ರ ಹತ್ರ ಮಾತಾಡಲ್ಲ. ಯಾರ ಹತ್ರನೂ ಯಾರ ಹತ್ರ ಆದ್ರೂ ಮಾತಾಡ್ಬೇಕಂದ್ರೆ ತುಂಬ ಹೆಸಿಟೇಷನ್ನು. ತುಂಬ ಕಡ್ ಬಿಸ್ನೆಸ್ಸಲ್ಲಿ ಮಾತಾಡಿಲ್ಲ ಅಂದರೆ ಬಿಸ್ನೆಸ್ ಆಗೋದಿಲ್ಲ. ಸೊ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ದೀನಿ, ಈ ಥರ ಸೈಲೆಂಟ್ ಆಗಿದ್ರೆ ಕೆಲಸ ಆಗಲ್ಲ ಅಂತ. ಸೊ ಟೂ ಇಯರ್ಸಿಂದ ಹೊಸಬ್ರ ಹತ್ರ ಮಾತು, ನನ್ನ ಫ್ರೆಂಡ್ಸ್ ಹತ್ರ ಹೇಳ್ದಷ್ಟು ಗ್ರಾಹಕರ ಹತ್ರ ಹೇಳೋದಕ್ಕೆ ನನಗೆ, ಕಸ್ಟಮರ್ಸ್ ಹತ್ರ ಮಾತಾಡೋದಕ್ಕೆ ಭಯ. ಏನೋ ಅಂತ ಏನೋ ಒಂದು ಹೇಳಿದ್ರೆ ಇನ್ನೊಂದೇನೋ ಮಿಸ್ ಆಗಿರುತ್ತೆ. ಸೊ ಇಲ್ಲಿ ಬಿ ಟಿ ಎ ಜಾಯಿನ್ ಆದಮೇಲೆ ಕಾನ್ಫಿಡೆನ್ಸ್ ಬಂದಿದೆ ನನಗೆ. ಎಷ್ಟು ಜನರು ಎಷ್ಟು ಜನ ಇದ್ರೂ ನಾನು ಮಾತಾಡುವಂತಹ ಒಂದು ಕಾನ್ಫಿಡೆಂಟ್ನ ಬಿಲ್ಡ್ ಮಾಡ್ಕೊಂಡಿದ್ದೀನಿ. First time video with face ನಾನು ಮಾಡಿದ್ದು ಬಿ ಟಿ ಎಗೆ ಬಂದ ಮೇಲಿಂದ. ಸೊ ಅದು ನನಗೆ ಒಂದು ಹೆಮ್ಮೆ ಅನಿಸ್ತಾ ಇದೆ. ಫ್ರೆಂಡ್ಸ್ ಎಲ್ಲ ನೋಡಿ, ನೀನು ಮಾತಾಡು ಕೂಡ ಮಾತಾಡ್ತೀಯಾ ಇಷ್ಟೊಂದೆಲ್ಲ ವಿಡಿಯೋ ಮುಂದೆ ಅಂತ ಹೇಳ್ತಾರೆ. ಸೊ ಇನ್ನೊಂದು ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡೋದ್ರಿಂದ ನನ್ನ ಪ್ರಾಡಕ್ಟ್ ಮೇಲೆ ನನಗೆ ಈ ಈ ಥರ ಎಲ್ಲ ಇದೆ, ಇನ್ನೊಂದು ಹೊಸ ಹೊಸ ಅದನ್ನು ಅದ್ರ ಬಗ್ಗೆ ನೋಡಿ ತಿಳ್ಕೊಂಡು ವಿಡಿಯೋ ಮಾಡೋದ್ರಿಂದ ನನಗೆ ಇನ್ನೂ ಜಾಸ್ತಿ ನಾಲೆಡ್ಜ್ ಬರ್ತಾ ಇದೆ ಪ್ರಾಡಕ್ಟ್ಸ್ ಬಗ್ಗೆನೂ. ಸೊ ಇನ್ನೂ ಹೆಚ್ಚೆಚ್ಚು ಕಲ್ತ್ಕೊಬೇಕು. ಪವರ್ ಆಫ್ ಸೈಲೆನ್ಸಲ್ಲಿಂದನೂ ಆಲ್ರೆಡಿ ಸೈಲೆನ್ಸಲ್ಲಿ ಇದ್ದೀರಿ, ಸ್ವಲ್ಪ ಇದರಿಂದ ಸ್ವಲ್ಪ ಆಕ್ಟಿವೇಟ್ ಆಗಿ ಹೇಗೆ ಇನ್ನೂ ಹೆಚ್ಚಾಗಿ ಮಾತಾಡ್ಬೋದು, ನನ್ನ ಬಿಸ್ನೆಸ್ನ ಡೆವಲಪ್ ಮಾಡ್ಬೋದು ಅನ್ನೋದನ್ನ ಕಲ್ತ್ಕೊಳ್ಳೋದಕ್ಕೆ ಬಂದಿದ್ದೀನಿ.
ನನ್ನ ಹೆಸರು ಕಿರಣ್ ಕುಮಾರ್ ಅಂತ. ನಾನು ಕೊಪ್ಪಳ ಡಿಸ್ಟ್ರಿಕ್ಟ್.
Hi Kiran Kumar.
ಕೊಪ್ಪಳ ಕೊಪ್ಪಳ ಡಿಸ್ಟ್ರಿಕ್ಟಿಂದ ಬಂದಿರೋದು. ಆ, ನಾನು gold and silver retail shop ನಡೆಸ್ತಾ ಇದ್ದೀನಿ. ಒನ್ ಇಯರ್ ಆಯಿತು ಸ್ಟಾರ್ಟ್ ಮಾಡಿ. ಬಿ ಟಿ ಎಗೆ ಬರೋಕ್ಕೆ ಮೇನ್ ರೀಸನ್ ಏನಂದರೆ, ನಾನು ಸ್ಟಾರ್ಟ್ ಮಾಡಿದ್ದೀನಿ ಬಿಸ್ನೆಸ್ ಏನೋ ಸ್ಟಾರ್ಟ್ ಮಾಡಿದ್ದೀನಿ, ಬಟ್ ಅದನ್ನು ಯಾವ ರೀತಿ ನಡೆಸಬೇಕು, ಆಮೇಲೆ ನಮ್ಮದೆಲ್ಲ ಓಲ್ಡ್ ಓಲ್ಡ್ ಮೆಥಡಲ್ಲೇ ಆಗಿದೆ ಬಿಸ್ನೆಸ್ಸು. ಸೊ ಡಿಜಿಟಲ್ ಮಾರ್ಕೆಟಿಂಗ್ ಯಾವ ರೀತಿ ತರಬೇಕು, ಆಮೇಲೆ ಜಾಸ್ತಿ ಕಸ್ಟಮರ್ಸಿಗೆ ಯಾವ ರೀತಿ ರೀಚ್ ಆಗಬೇಕು, ಅದನ್ನೆಲ್ಲ ಭಾಳಷ್ಟು ಕಲ್ತಿದ್ದೀನಿ ಸರಿಂದ. ಸೊ ಪವರ್ ಆಫ್ ಸೈಲೆನ್ಸಿಗೆ ಬರೋಕ್ಕೆ ಮೇನ್ ರೀಸನ್ ಏನಂದರೆ, ನಂಗೆ ಮೈಂಡ್ ಪವರ್ ಬಗ್ಗೆ ಎಕ್ಸಾಕ್ಟಾಗಿ ಗೊತ್ತು. ಯಾಕಂದರೆ ನಾನು ಒನ್ ಇಯರ್ ಡಿಪ್ರೆಷನಲ್ಲಿ ಇದ್ದೆ ನಾನು. ಸೊ ಮೈಂಡ್ ಎಷ್ಟು ಇಂಪಾರ್ಟೆಂಟ್ ಅನ್ನೋ ವ್ಯಾಲ್ಯೂ ನನಗೆ ಗೊತ್ತಿದೆ. ಸೊ ಅದನ್ನ ಅದಕ್ಕೋಸ್ಕರ ನಾನು ಟ್ರಾನ್ಸ್ಫಾರ್ಮೇಷನ್ ಆಗಬೇಕು ಅನ್ನೋ ಕಾರಣ ಈ ಪವರ್ ಆಫ್ ಸೈಲೆನ್ಸಿಗೆ ಬಂದೆ.
ನನ್ನ ಹೆಸರು ಕೀರ್ತಿ ಅಂತ. ಹಾಯ್. ನಮ್ಮದು ಟ್ರಾವೆಲ್ಸ್ ಮತ್ತು ಸ್ಕೂಲ್ ಎರಡೂ ಇದೆ ನಂದು. ಸ್ಕೂಲ್ ಇವಾಗ ನಾನು ಪ್ರೀ ಸ್ಕೂಲ್ ಅಂತ ಸ್ಟಾರ್ಟಪ್ ಮಾಡಬೇಕು ಅಂತ ಫಸ್ಟ್ ಸ್ಟೆಪ್ ಆನ್ ಅಂತ ಮಾಡ್ತಿದ್ದೀನಿ. ಅಂದರೆ ನನಗೆ twenty five years experience in education field. So ಟ್ರಾವೆಲ್ಸಿಗೆ ಬಂದಿರೋದು, I am very very new to this business. So ಇಲ್ಲಿ ನನಗೆ ತುಂಬಾ ಚಾಲೆಂಜಸ್ ಆಗ್ತಿತ್ತು ಎಂಪ್ಲಾಯೀಸ್ನ ಹ್ಯಾಂಡಲ್ ಮಾಡೋದು ಹೆಂಗೆ ಅಂದರೆ, ತುಂಬ ಲೇಬರ್ ಕ್ಯಾಟಗರಿಯವರು ಇರ್ತಿದ್ರು. ಅಂದರೆ ಡ್ರೈವರ್ಸ್ನೆಲ್ಲ ಹ್ಯಾಂಡಲ್ ಮಾಡೋದು, ಆ, ಒಳಗಡೆ ಸ್ಟಾಫನ್ನು ಅಟೆಂಡ್ ಮಾಡೋದು ಹೇಗೆ ಮಾಡಬೇಕು, ಆ್ಯಂಡ್ ಯಾವುದು ನಂಬರ್ಸು ಕೂಡ ನೋಡ್ತಾ ಇರಲಿಲ್ಲ. ಏನು ಬರುತ್ತೆ ಅದನ್ನು ಆಯಿತು ಪ್ರೊಸೀಡ್ ಮಾಡಿ ಪ್ರೊಸೀಡ್ ಮಾಡಿ ಅಂತ ನಾವು ಎಲ್ಲನೂ ಪ್ರೊಸೀಡ್ ಮಾಡ್ತಿದ್ದೆ. ಸೊ ಕನ್ಫ್ಯೂಷನಲ್ಲೂ ಇದ್ದೆ, ಹೇಗೆ ಮಾಡೋದು, ಹಿಂಗೆ ಮಾಡ್ತಾ ಹೋದರೆ ಏನಾಗುತ್ತೆ, ಹೇಗೆ ಮಾಡಬೇಕು ಹಿಂಗೆ ಅಂತ. ಸತ್ಯ ಸರ್ ಸಿಕ್ಕಿದ್ರು, ಅನು ಮೇಡಮ್ ಸಿಕ್ಕಿದ್ರು. ಸೊ ನಾನು ಮೊನ್ನೆ ಕೂಡ ಮ್ಯಾನೇಜರ್ ಅವ್ರ ಹತ್ರ ಮಾತಾಡಿದೆ. ಎಲ್ಲೋ ಒಂದು ದೊಡ್ಡ ಆ, ಬಯಲು ದಾರಿಯಲ್ಲಿ ನಿಂತಿದ್ದೆ, ದಾರಿ ಕಾಣದೆ. ಸತ್ಯ ಮೇಡಮು ಅನು ಸರು ನನಗೆ ದೇವ್ರ ಥರ ನಿಂತ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಸೊ I believe ನನಗೆ ದೇವ್ರ ಥರ ಅವರಿಬ್ರು ಇದ್ದಾರೆ ಅಂತ. ಸೊ ಅಷ್ಟು ಮಾತ್ರ ಹೇಳ್ಬೋದು ನಾನು. ಅಷ್ಟು ಮಟ್ಟಿಗೆ ನಾನು ಅವರನ್ನ ಡಿಪೆಂಡ್ ಅಂತಲೇ ಹೇಳ್ಬೋದು. ಪ್ರತಿ ಒಂದರಲ್ಲೂ ನನಗೆ step by step, like a student, ನಾವು ಹೆಂಗೆ ಮಕ್ಕಳಿಗೆ ಟೀಚ್ ಮಾಡ್ತೀವಿ ಆ ಥರ ಅಷ್ಟು ಪೇಷನ್ಸ್ ಅವ್ರಿಗೆ ಎಲ್ಲಿದೆ ಅಂತ ಗೊತ್ತಿಲ್ಲ. ಸೊ ಹಾಗೆ ಇರಲಿ. ಆ ಥರ ತುಂಬ ಪೇಷನ್ಸಿಂದ ನಮಗೆ ಯಾ ಎಲ್ಲನೂ ಹೇಳ್ಕೊಟ್ರು. ನನಗೆ ನಂಬರ್ಸ್ ನೋಡೋದು ಹೇಳ್ಕೊಟ್ರು ಫಸ್ಟು ಸರು. ಸೊ ನೀವು ಬಿಸ್ನೆಸ್ಸಲ್ಲಿ ಇದ್ದೀರಾ ಅಂದರೆ ನಂಬರ್ಸ್ ನೋಡಿಲ್ಲ ಅಂದರೆ ಹೇಗೆ? Because I don't know business what is. ನಾನು ಬರೀ ಮಕ್ಳ ಹತ್ರನೇ ಇದ್ದು, ಮಕ್ಳ ಜೊತೆ ಇದ್ದು ನನಗೆ ಈ ಬಿಸ್ನೆಸ್ ಹೇಗೆ ನೋಡಬೇಕು ಅಂತ ಗೊತ್ತಾಗಲಿಲ್ಲ. ಬಟ್ ಅನಿವಾರ್ಯ ಕಾರಣದಿಂದ ನಾನು ಈ ಬಿಸ್ನೆಸ್ನ ತೊಗೊಳ್ಬೇಕಾಗಿತ್ತು. ಸೊ ಹಾಗಾಗಿ ಆಮೇಲೆ ಸರ್ ನನಗೆ ಹೇಳ್ಕೊಟ್ರು ಯಾವ ಥರ ನೀವು ನಂಬರ್ಸ್ ನೋಡಬೇಕು. ಆ್ಯಂಡ್ ನಾನು ಬೇರೆ ಕಂಪನಿ ಎಲ್ಲ ನೋಡ್ತಿದ್ರೆ ಸ್ಟಾಫ್ ಎಲ್ಲ ಎಷ್ಟು ಚೆನ್ನಾಗಿ ಅವ್ರಿಗೆ ಇದಾಗಿದ್ದಾರೆ, ಫೇವರ್ ಆಗಿದ್ದಾರೆ, ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ, ಇದೆಲ್ಲ ನನಗೆ ತುಂಬ ಫೀಲ್ ಆಗ್ತಿತ್ತು. ಕಂಪನಿಯಲ್ಲಿ ಒಂದು ಪಾಲಿಸಿ ಅಂತ ಇರಬೇಕು ಅನ್ನೋದನ್ನು ಕೂಡ ಹೇಳ್ಕೊಟ್ರು. ಸೊ ಫಸ್ಟ್ ಟೈಮ್ ಅದನ್ನು ನಾನು ಶೇರ್ ಮಾಡಿದ್ದೀನಿ. ಪಾಲಿಸಿ, ಕಂಪನಿ ಮ್ಯಾನ್ಯುಯಲ್ ಪಾಲಿಸಿ ನಾನು ರೆಡಿ ಮಾಡಿದ್ದೀನಿ. ಅದಕ್ಕೆ ಸರ್ ಮೇಡಮ್ ತುಂಬ ಗೈಡ್ ಮಾಡಿದ್ದಾರೆ, ಹೇಗೆ ಮಾಡಬೇಕು, ಯಾವ್ಯಾವ ಥರ ಇರಬೇಕು ಆ ಪಾಲಿಸಿ ಅಂತ. ಅದನ್ನು ನಾವು ಕೊಟ್ಟಾಗ, ಎಂಪ್ಲಾಯೀಸ್ಗಳಿಗೆ ಬಂದಾಗ ನಾವು ಅದು ಕೊಟ್ಟಾಗ, ಸೊ ಅವ್ರು ಕಂಪ್ಲೀಟ್ ಅವರ ವರ್ಕ್ ಲೋಡ್ ಏನಿದೆ, ಏನು ನಮ್ಮ ನಾನು ಏನು ಎಕ್ಸ್ಪೆಕ್ಟ್ ಮಾಡ್ತೀನಿ, ಕಂಪನಿ ಏನು ಎಕ್ಸ್ಪೆಕ್ಟ್ ಮಾಡ್ತಿರತ್ತೆ, ಅವರ ಒಂದು ಎಫಿಷಿಯನ್ಸಿ ಹೇಗಿರಬೇಕು ಅನ್ನೋದು ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಸೊ ತುಂಬಾ ತುಂಬ ಕಲ್ತ್ಕೊಂಡಿದ್ದೀನಿ. ತುಂಬ ಇಂಪ್ರೂವ್ನು ಆಗಿದ್ದೀನಿ. ಆ್ಯಂಡ್ ಎಕ್ಸ್ಪೆಷಲಿ ಹೇಳಬೇಕು ಅಂದರೆ ನನ್ನ ಟ್ರಾವೆಲ್ಸ್ ಬಿಸ್ನೆಸ್ಸಲ್ಲಿ ನಾನು ಒಂದೇ, ನಮ್ದು ಆ್ಯಕ್ಚುಲಿ ಕಾರ್ಪೊರೇಟ್ ನಮ್ಮದು ಟ್ರಾವೆಲ್ಸ್ ಇರೋದು. ನಾನು ಇಷ್ಟು ದಿನ ತನಕನೂ, ಮೊನ್ನೆ ಡಿಜಿಟಲ್ ಎಲೈಟ್ ಕ್ಲಾಸ್ ಬರೋ ತನಕನೂ ನಾನು ಬರೀ ನಾನು ಕಾರ್ಪೊರೇಟಿಗೆ ಮಾತ್ರನೇ ನಾನು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೆ. ಸೊ ಅಲ್ಲಿ ಬಂದ ಮೇಲೆ ತುಂಬ ಜನ ಫ್ರೆಂಡ್ಸು ಮತ್ತು ಸರ್ ಮೇಡಮ್ ಎಲ್ಲ ಹೇಳಿದ್ರು, so whatever you get a business, if it is a normal to trip organising, ನಿಮ್ಗೆ ಏನು ಸಿಕ್ಕಿದ್ರು ಮಾಡಿ, because you are into this. ನೀವು ಕೊಡಲ್ಲ ಅಂತ ಹೇಳಬಾರ್ದು, ಇಲ್ಲ ಅಂತ ಹೇಳಬೇಡಿ. ನಿಮ್ಮಲ್ಲಿ ಏನೇ ಫೆಸಿಲಿಟೀಸಿಗೆ ಬಂದ್ರೂ ನೀವು accept that and go ahead with that ಅಂತ. ಸೊ ಅದನ್ನು ಒಂದು ತೊಗೊಂಡು ಇವಾಗ ಹೊಸದಾಗಿ ನಾನು ಪ್ಯಾಕೇಜ್ ಟ್ರಿಪ್ಸು ಮತ್ತು ಟ್ರಿಪ್ ಆರ್ಗನೈಸಿಂಗ್ ಎಲ್ಲ ಮಾಡ್ತಿದ್ದೀನಿ. So I am feeling very happy. ಒಳ್ಳೆ ಕೋಚ್ ಜೊತೆ ಇದ್ದೀನಿ. ಮತ್ತು ಇವತ್ತಿಗೆ ಬಂದಿರೋ ಪವರ್ ಆಫ್ ಸೈಲೆನ್ಸಲ್ಲಿ I know it, this is a first time ನನಗೆ, ಆದರೂ ನನಗೆ ತುಂಬಾ Positive Vibes ಇದೆ. ಸೊ ನಾನು ನಾನಾಗಿ ಹೋಗಲ್ಲ, ಬಟ್ ಬದಲಾಗಿ ಹೋಗ್ತೀನಿ ಅನ್ನೋದಂತೂ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಬಂದಿದ್ದೀನಿ. Thank you so much.
ಮುಂದೆ ನಾವು ಏನು ಅಚೀವ್ ಮಾಡಬೇಕು ಅನ್ನೋದು ಸಿಕ್ಕಿದೆ. ಅದರಲ್ಲಿ ಬೆಸ್ಟ್ ನಾನೀಗ ಡಿಸಿಷನ್ ಮಾಡಿರೋದನ್ನ ಹೇಳ್ತೀನಿ ಅಂದ್ರೆ, what is new after joining B T A ಅಂತ. ನಮ್ಮದು ಫ್ರಾಂಚೈಸಿ ಮಾಡೆಲ್ ಡೆವಲಪ್ ಆಗಿದೆ. ಸೊ ಫೋರ್ ನ್ಯೂ ಕೊಲಾಬ್ರೇಷನ್ಸ್ ಆಗಿದೆ. And so within a month ಅವ್ರೇನು ಟ್ವೆಂಟಿ ಒನ್ ಡೇಸ್ ಚಾಲೆಂಜ್ ಕೊಟ್ಟಿದ್ರು, ಅದನ್ನ ಕಂಪ್ಲೀಟ್ ಮಾಡಿ ಫೈವ್ ಲ್ಯಾಕ್ ಅಚೀವರ್ ಕೂಡ ನಾನು ಆಗಿದ್ದೀನಿ. And that is the one thing, right? So ಇಲ್ಲಿ ಒಂದು ಬಿ ಟಿ ಎ ಬಗ್ಗೆ ನಾವು ಹೇಳಬೇಕು. ಏನಕ್ಕೆ ಬಿ ಟಿ ಎ ಬೇಕು ಅಂತ ಹೇಳಿದ್ರೆ, ಕಂಟಿನ್ಯೂಟಿಗೆ ನಮಗೆ ಬೇಕು, ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡೋಕ್ಕೆ ಬೇಕು. ಯಾಕಂದ್ರೆ ಮಾರ್ನಿಂಗ್ ಫೈವ್ ಓ ಕ್ಲಾಕಿಗೆ ಅವರು ಎದ್ದು ನಮಗೆ ಒಂದು Meditation ಎಮ್ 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 ಅಂತ ಕೊಟ್ಟು, ಅದರಿಂದ ಮುಂದೆ ಮತ್ತೆ ತ್ರೀ ಓ ಕ್ಲಾಕಿಗೆ ಒಂದು ಲಂಚ್ ಬ್ರೇಕಲ್ಲೂ ಒಂದು ಕ್ಲಾಸ್ನ ಕೊಟ್ಟು, ಮತ್ತೆ ಅಗೇನ್ ನಮಗೆ ವೀಕ್ಲಿ ಈವ್ನಿಂಗ್ ಸೆಷನ್ಸು ಕೂಡ ಇರುತ್ತೆ. ಸೊ ಅಲ್ಲೊಂದು ಏನಾಗುತ್ತೆ ಅಂದರೆ, ನಮಗೆ ಬೇರೆ ಯಾವುದೇ ಕಡೆ ನಾವು ಒಂದು ಲೈಕ್ ಏನೋ ಸೊ ಮೈಂಡ್ ಚೇಂಜ್ ಮಾಡಿ ಇಲ್ಲ ಬೇರೆ ಒಂದೊಂದು ಪ್ರಾಬ್ಲಮಲ್ಲಿ ಹೋಗೋದಕ್ಕಿಂತ ಕನ್ಸಿಸ್ಟೆನ್ಸಿಯಾಗಿ ನೀವು ಮೇಂಟೈನ್ ಮಾಡಿ. ಬಿಸ್ನೆಸ್ ಅನ್ನೋದು ಏನಿದೆ, that is your life. So ಎಲ್ಲರೂ ಬಿಸ್ನೆಸ್ ಮಾಡೋಕ್ಕಾಗಲ್ಲ. ಒಂದಷ್ಟು ಜನ ನಾವು ಬಿಸ್ನೆಸ್ ಮಾಡ್ತಾ ಇದೀವಿ ಅಂದರೆ, something to achieve we are here ಅನ್ನೋದಕ್ಕೆ ಅವರು ಒಂದು ಪ್ಲಾಟ್ಫಾರ್ಮ್ನ ಕ್ರಿಯೇಟ್ ಮಾಡಿದ್ದಾರೆ. ಜೊತೆಗೆ ನಾವು ಒಂದು ಸೋಷಿಯಲ್ ಮೀಡಿಯಾಸಲ್ಲಾಗಿರಲಿ, ಯಾವ ರೀತಿ ನಾವು ಬೆಳಿಬೇಕು, ಯಾವ ರೀತಿ ಜನಗಳನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋದಕ್ಕೆ ಕಂಪ್ಲೀಟ್ ಕ್ಲಾರಿಟಿ ನಮಗೆ ಬಿ ಟಿ ಎ ಕೊಡ್ತಾ ಇದೆ. ಸೊ ಇದಿಷ್ಟು ನಾನು ಬಿ ಟಿ ಎ ಇಂದ ಕಲ್ತಿದ್ದು. ಮುಂದೆ ಕಲಿಯೋದು ತುಂಬ ಸುಮಾರು ಇದೆ, as I am a coach learning from the gurus and I'm going to guide many people.
Prashant ಅಂತ, ಮಡಿಕೇರಿಯಿಂದ. ಆ, ನಮ್ದು ಮೇನ್ ಬಿಸ್ನೆಸ್ ಬಂದು ಗ್ಯಾರೇಜ್ ಇದೆ ಅಂಡ್ ಮಲ್ಟಿಪಲ್ ಬಿಸ್ನೆಸ್ ಇದೆ ನಮ್ದು. ಗ್ಯಾರೇಜ್, ಅಕ್ವೇರಿಯಂ ಶಾಪ್ಸ್, ನರ್ಸರಿ ಇದೆ, ಸರ್ವಿಸ್ ಸ್ಟೇಷನ್ಸ್ ಇದೆ, ಹೋಮ್ ಸ್ಟೇ ಇದೆ and event management rental side supply ಮಾಡ್ತೀನಿ. ಆ, ನಾನು ಬಿ ಟಿ ಎ ಸೇರಿ ತುಂಬ ಕಲ್ತಿದ್ದೀನಿ. ಮೇನ್ ಆಗಿ ನಂಬರ್ಸ್ ಕೌಂಟ್ ಕೌಂಟ್ ಮಾಡಿದ್ದೀನಿ. ಆ, ಮುಂಚೆ ಬರ್ತಿತ್ತು, ಅಮೌಂಟ್ ಬರ್ತಿತ್ತು, ರೊಟೇಷನ್ ಆಗ್ತಿತ್ತು. ಇಲ್ಲಿ ತೆಗೆದು ಅಲ್ಲಿಗೆ ಹಾಕು, ಅಲ್ಲಿ ಇಲ್ಲಿಗೆ ಹಾಕ್ತಿದ್ದೆ. ಸೊ ಇವಾಗ ನಾನು ನವಂಬರ್ ಎಂಡಲ್ಲಿ ಜಾಯ್ನ್ ಆಗಿದ್ದು, ಡಿಸೆಂಬರ್ ಕ್ಲಾಸ್ ತಗೊಂಡೆ. ಫ್ರಮ್ ಜನವರಿ ಫುಲ್ ಕೌಂಟ್ ಮಾಡ್ತಿದ್ದೀನಿ ಅಂಡ್ ಡಿಸೆಂಬರ್ ಕೌಂಟ್ ಮಾಡಿ ಸ್ಟಾರ್ಟ್ ಮಾಡಿದ್ದೀನಿ, ಜನವರಿ ಕೌಂಟ್ ಮಾಡಿ ಸ್ಟಾರ್ಟ್ ಮಾಡಿದ್ದೀನಿ. Full pin to pin, day to days ಏನಾಗುತ್ತೆ, ಎಷ್ಟು ಖರ್ಚಾಗುತ್ತೆ, ಎಷ್ಟು ತೆಗ್ದು ಮಾಡಬೇಕು, ಎಷ್ಟು ಸೇವಿಂಗ್ಸ್ ಮಾಡಬೇಕು, ಎಷ್ಟು ಬಿಸ್ನೆಸ್ ಸ್ಪ್ಲಿಟ್ ಮಾಡ್ತೀನಿ. ಈಗ ನಾಲ್ಕೈದು ಬಿಸ್ನೆಸ್, ಒಂದೊಂದು ಬಿಸ್ನೆಸ್ ಎಷ್ಟು ಅಮೌಂಟ್ ಬರುತ್ತೆ, ಎಲ್ಲ ಸಬ್ ಬಿಸ್ನೆಸ್ ಡಿವೈಡ್ ಮಾಡ್ತಿದ್ದೀನಿ. ಸೊ ಆ ಅಮೌಂಟ್ ಅಲ್ಲಿ ರೊಟೇಷನ್ ಮಾಡೋ, ಮಿಕ್ಸಪ್ ಮಾಡೋದು ಬೇಡ ಅಂತ ತಿಳ್ಕೊಂಡಿದ್ದೀನಿ. ಆ್ಯಂಡ್ ಆ ಮಿಕ್ಸಪ್ ಸೇವಿಂಗ್ಸ್ ಅಮೌಂಟ್ ನಾನು ಇವಾಗ ಆನ್ the way ಬರೋತ್ತಿಗೆ ಒಂದು ಒನ್ ಲ್ಯಾಕ್ ಒಂದು ಜನರೇಟರ್ ಅಡ್ವಾನ್ಸ್ ಕೊಟ್ಟು ಬಂದಿದ್ದೀನಿ ಹೋಗುವ ಪುತ್ತೂರಲ್ಲಿ. ಸೊ ಈಗ ಕ್ಲಾಸ್ ಮುಗ್ದಾಗೆ ಹೋಗ್ಬಿಟ್ಟು ಪರ್ಚೇಸ್ ಮಾಡಿ ಸೊ ರೆಂಟಿಗೆ ಕೊಡುವ ಅಂತ ಇದ್ದೀನಿ ನಾನು. ಸೊ ತುಂಬಾ ಕಲ್ತಿದ್ದೀನಿ ಸರ್. ಡಿಜಿಟಲ್ ಡಿಜಿಟಲ್ ವೇಲಿ ಮೈಂಡ್ ಐಡಿಯಾಸ್ ತುಂಬಾನೇ ಇತ್ತು, ಹಿಂಗ್ ಮಾಡ್ಬೇಕು ಮಾಡೋ ಇಂಪ್ಲಿಮೆಂಟ್ ಮಾಡ್ ಮಾಡ್ತಾ ಇತ್ತಿಲ್ಲ. ಬಟ್ ಇದು ಕಲ್ತ ಮೇಲೆ ಎಲ್ಲೋ ವಿಡಿಯೋಸ್ ನೋಡಿದ್ಮೇಲೆ ಓಕೆ ನಾವು ಇಂಪ್ಲಿಮೆಂಟ್ ಮಾಡೋಣ ಅನಿಸ್ತು. ಅಂಡ್ ನಮ್ಮಲ್ಲಿ ಸ್ಕಿಲ್ ಇದ್ರು ನಾವು ಅದನ್ನ ಮುಚ್ಕೊಂಡಿದ್ವಿ, ಎಲ್ಲೋ ನಾವು ಫೋಕಸ್ ಮಾಡಿ ಅದನ್ನ ಓಪನ್ ಅಪ್ ಮಾಡ್ತಿಲ್ಲ. ಈಗ ವಿಡಿಯೋ ಎಡಿಟಿಂಗ್ ಆಗಲಿ ಅಥವಾ ಒಂದು ಕಸ್ಟಮರ್ ಇಂಟ್ರಾಕ್ಷನ್ ಆದ್ರೆ ಎಷ್ಟು ಬೇಕು ಅಷ್ಟೇ ಮಾಡ್ತಿದ್ವಿ. ಬಟ್ ಈ ಕ್ಲಾಸಸ್ ಆದ್ಮೇಲೆ ನಾವು ಇಂಟ್ರಾಕ್ಷನ್ ಮಾಡಿದ್ರೆ ಮಾತ್ರ ನಮಗೆ ವಾಪಸ್ ಗೇನ್ ಆಗೋದು ಅಂತ ತಿಳ್ಕೊಂಡಿದೀವಿ. ನಮ್ಮ ಅಲ್ಲಿರೋ ಸ್ಕಿಲ್ನ ನಾವು ಹೊರಗೆ ತಗೊಬರೋಕೆ ನೀವು ತುಂಬಾ ಸಪೋರ್ಟ್ ಮಾಡಿ ಗೈಡ್ ಮಾಡಿದ್ದೀರಾ. ಸೊ ಅದಕ್ಕೆ ನಾನು ತುಂಬಾ ಥ್ಯಾಂಕ್ಫುಲ್ ಆಗಿದ್ದೀನಿ ಬಿ ಟಿ ಎಗೆ. ಅಂಡ್ ಪವರ್ ಆಫ್ ಸೈಲೆನ್ಸಿಗೆ ಮೇನ್ ಆಗಿ ಹೋಲ್ ಇಯರ್ ಒಂದು ದಿನ rest, any time phone phone phone, ಯಾವಾಗಲೂ ಫೋನ್ ತೆಗಿತಾ ಇರಬೇಕು. ನನ್ಗೆ ಅವರೇಜ್ ಒಂದು per day hundred to one fifty calls ಬರುತ್ತೆ, ಕಷ್ಟ ಮಲ್ಟಿಪಲ್ ವೇಸ್ ಇಂದ ಕಾಲ್ಸ್ ಬರ್ತಾ ಇರುತ್ತೆ. ಸೊ ಒಂದಿನ ನೋಡ್ಬೇಕು ಹೇಗಿದೆ without phone, without social media, without technology ಹೇಗಿರ್ಬೇಕು ಅಂತ ಒಂದು ಟಚ್ ನೋಡುವ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನೋಡುವ ಸರ್, ಇದರಲ್ಲಿ I hundred percent sure ಆಗಿದ್ದೀನಿ, ಇದ್ರಲ್ಲಿ ತುಂಬಾ ನಾನು ಲರ್ನ್ ಕಲಿತೀನಿ ಅಂತ. ಸೊ.